ಬೇಗನೆ ಮಂಡವ.
ಜಾಸ್ತಿ ಪರ್ಚೇಸ್ ಮಾಡ್ತೇನೆ. ಅದೇ ಇಷ್ಟಕ್ಕೆ ಎಷ್ಟಾಯ್ತು ಅಂದರೆ ನನಗೆ. ಹೆಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಫ್ರೈಡೆ ಫ್ರೈಡೆ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನಗೆ ಸ್ವಲ್ಪ ಮಡಂತ್ಯಾರಿಗೆ ಹೋಗಲಿಕ್ಕಿತ್ತು ಇವತ್ತು. ಕ್ಲಿನಿಕ್ಕಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು ಬರಲಿಕ್ಕೆ. ಹಾಗೆ ಅಮ್ಮ ಕೂಡ ಇದ್ದರು. ಅಮ್ಮನಿಗೆ ಸ್ವಲ್ಪ ಬೆಳ್ತಂಗಡಿಗೆ ಹೋಗಲಿಕ್ಕಿತ್ತು, ಅವರಿಗೆ ಕೆಲಸ ಇತ್ತು. ಸೊ ನಾವು ಹೋಗ್ತಾ ಇದ್ದೇವೆ. ಹಾಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಒಂದು ಪ್ಲ್ಯಾನ್ ಕೂಡ ಚೇಂಜ್ ಆಯಿತು. ನಾನು ಬೆಳಿಗ್ಗೆ ಮಡಂತ್ಯಾರ ಕ್ಲಿನಿಕ್ಗೆ ಹೋಗಬೇಕಂತ ಇದ್ದೆ, ಆದರೆ ಸ್ವಲ್ಪ ಚೇಂಜ್ ಆಯಿತು. ಏನು ಚೇಂಜ್ ಆಯಿತು ಅಂದರೆ ನಿಮಗೆ ಈ ವ್ಲಾಗಲ್ಲಿ ಗೊತ್ತಾಗ್ತದೆ. ಸೊ ಸ್ಕಿಪ್ ಮಾಡ್ದೇನೆ ವ್ಲಾಗ್ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಕೂಡ ಮಾಡಿ. ಸೊ ನೋಡಿ, ಏನು ಪ್ಲ್ಯಾನ್ ಚೇಂಜ್ ಆಯ್ತಂದರೆ, ನಾನು ಆನ್ the way ಹೋಗುವಾಗ ಅಮ್ಮನನ್ನು ಗುರುವಾಯನಕೆರೆಗೆ ಬಿಟ್ಟು ನಾವು ಮತ್ತೆ ಮಡಂತ್ಯಾರಿಗೆ ಹೋಗೋದಂತ ಇದ್ವಿ. ನೋಡಿದರೆ ನಾನು ಕೂಡ ಅಮ್ಮನೊಟ್ಟಿಗೆ ಬೆಳ್ತಂಗಡಿಗೆ ಹೋದೆ. ಸೊ ಯಾಕೆ ಹೋದೆ, ಮತ್ತು ಅಲ್ಲಿಂದ ಉಜಿರೆಗೆ ಹೋಗಿ ಉಜಿರೆಯಿಂದ ಮಡಂತ್ಯಾರ ಮಡಂತ್ಯಾರ ಅಂತ ಆಯಿತು. ಸೊ ನೋಡಿ, ಈ ವ್ಲಾಗ್ನ ಫುಲ್ಲಾಗಿ ನೋಡಿ, ನಿಮಗೆ ಗೊತ್ತಾಗ್ತದೆ. ಅದೇ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ತಾರಲ್ಲ, ಸೊ ಇದಕ್ಕೆ ಅಂತ ಹೇಳ್ಬೋದು. ಸೊ ಹಾಗೆ ನಾನು ಕೂಡ ಬೆಳ್ತಂಗಡಿಗೆ ಹೋಗಿ ಅಮ್ಮ ಮತ್ತು ಹಜ್ಜ ಇಬ್ಬರು ಕೂಡ ಅಲ್ಲಿ ಆಫೀಸಲ್ಲಿದ್ದರು. ಸ್ವಲ್ಪ ಅವ್ರ ಕೆಲಸ ಇತ್ತು, ಸೊ ಹಾಗೆ ಅವರು ಅಲ್ಲಿದ್ದರು. ನಾನು ಆಟೋದಲ್ಲಿ ಕೂತ್ಕೊಂಡಿದ್ದೆ. ಅಂದರೆ ಮಾಸ್ ಕೂಡ ಮಲಗಿದ್ದ, ಅವನನ್ನು ಎತ್ಕೊಂಡು ಹೋಗಿ ಅಲ್ಲೆಲ್ಲ ಆಫೀಸಲ್ಲಿ ತುಂಬ ಕಿರಿಕಿರಿ ಆಗ್ತದಂತ. ಸೊ ನಾನು ಆಟೋದಲ್ಲಿ ಇದ್ದು ವೆಯ್ಟ್ ಮಾಡ್ತಾ ಇದ್ದೆ ಅವರಿಗಾಗಿ. ಸೊ ಗೈಸ್, ಹಾಗೆ ಅಮ್ಮಂದು ಇನ್ನೂ ಕೂಡ ಕೆಲಸ ಆಗಿರಲಿಲ್ಲ, ಇನ್ನೂ ಕೂಡ ಸ ಕೆಲಸ ಸ್ವಲ್ಪ ಪೆಂಡಿಂಗ್ ಇತ್ತು ಆಫೀಸಲ್ಲಿ. ಸೊ ನಾವು ಅಂದ್ಕೊಂಡ್ವಿ ಸ್ವಲ್ಪ ಊಟ ಮಾಡಿ ಬರುವ ಅಂತ. One o'clock one o'clock ಆಗಿರಲಿಲ್ಲ, ಒಂದು ಟ್ವೆಲ್ ಫೋರ್ಟಿ ಆಗಿತ್ತು. ಹಾಗೆ ಹಸ್ಗೆ ಮಸೀದಿ ಕೂಡ ಹೋಗಲಿಕ್ಕಿತ್ತ. ಸೊ ನಾವು ಊಟ ಮಾಡ್ಕೊಂಡು ಬರುವ, ಮತ್ತೆ ಬರುವ ಅಂತ ಈಗ ರೆಸ್ಟೋರೆಂಟ್ಗೆ, ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಒಂದು ರೆಸ್ಟೋರೆಂಟ್ ಇದೆ, ವೆಜ್ ರೆಸ್ಟೋರೆಂಟ್, ಅಲ್ಲಿಗೆ ಬಂದಿದ್ದೇವೆ.
ಇದು ಇದು ಟೈಮ್ ಅವರ ನಾಷ್ಟ ಎಲ್ಲ ಹಾಕಿಲ್ಲ ಮಾತ್ರ ಬೇಕಿದ್ದು ನಾಷ್ಟ ಎಲ್ಲ ಹಾಕಿಲ್ಲ.
ಹ್ಞೂ
ನಿಕ್ಕೆಂದ್ರ ಚೋರವ
ಚೋರ.
ನಿಕ್ಕೆ ಚೋರ ನಾಕ್ ನಾಷ್ಟವ నాకు ಚೋಪಂಟೆ ನಿಮಗೆ ಚೋರು
ನಾವು ಚೋರ.
ರಡ್ಡು ಉಣಸವ ರಡ್ಡು
ಅಡ್ಡ
ಹಾಂ
ಉಣಸ ಏ ಬೊಕ ತಿಂಡಿ ಆಯ್ತುಂಟು.
ನೀ ಗೋಳಿ ಬಜೆ, ನೀರುಳ್ಳಿ ಬಜೆ, ಬನ್ಸ್, ಇಡ್ಲಿ ವಡೆ, ಪರೋಟ, ಚಪಾತಿ, ಸಂಜೀರ.
ಒಂಜಿ ಇಡ್ಲಿ ವಡೆ ಪೂರಿ.
ಇಡ್ಲಿ ವಡೆ ಮನಸ್ಸು ಉಡುಪೆಲ್ಲ.
ಹ್ಞೂ
ಹಾಂ, ಉರ್ಪೆಲ್.
ಉರ್ಪೆಲ್ ರಡ್ಡು ಜ್ಯೂಸ್ ಎಂತ?
ಚೋರುಂಡ ಆವಟ್ಟ ಅಂಟ ಜ್ಯೂಸ್
ಚಿಕ್ಕು, ದಾಳಿಂಬೆ, ಮುಸುಂಬಿ, ಆ್ಯಪಲ್, ಪೈನಾಪಲ್, ವಾಟರ್ ಮಿಲನ್, ಚಿಪ್ಪಾಡು.
ಎಂತ?
ಪೈನಾಪಲ್.
ಪೈನಾಪಲ್ ನೀವು ನೀವು ಯಾವ್ದ್ರ ಜ್ಯೂಸು?
ಅದ್ಯಾವ?
ಹಾಂ, ರಡ್ಡು ಪೈನಾಪಲ್. ಅಲ್ಲ, ಅದೇ. ಯಾಕೊಂದು ಚಾ ಕೊರೆಯೋ
ಸೊ ಗೈಸ್, ನಾವು ಹಾಗೆ ರೆಸ್ಟೋರೆಂಟ್ಗೆ ಬಂದ್ವಿ ಸ್ವಲ್ಪ ಊಟ ಮಾಡುವ ಅಂತ. ಇನ್ನೂ ಕೂಡ ಕೆಲಸ ಆಗಲಿಲ್ಲ ಇವತ್ತು. ಹಸಿವು ಆಗ್ತಿತ್ತು ನಮಗೆ. ಅಂದರೆ ಇವತ್ತು ನಾನು ಹೊರಟದ್ದು ಯಾಕೆ ಏನೋ ಒಂದಿಗೆ, ಬಂದದ್ದು ಏನೋ ಒಂದಾಗಿ. ನನ್ನಿವೆನಾ?
Exit emergency exit.
ಇವರ ಕೆಲಸ ಆಗುವ ಇದರಲ್ಲಿಲ್ಲ. ಹಾಗೆ ನಮಗೆ ಹಸಿವು ಆಗ್ತಿತ್ತು. ಸೊ ಹೋಗುವ, ಎಂತ ತಿಂದು ಬರುವ ಅಂತ ಇದ್ವಿ. ತಿಂದು ಬರುವ ಅಂತ ಹೇಳಿದ್ದೆ ನಾನು. ಮತ್ತು ಹಲ್ಲು ತೆಗಿಲಿ ತೆಗೆದ್ರೆ ಮತ್ತೆ ಊಟ ಮಾಡಲಿಕ್ಕೆ ಕೂಡ ಆಗುದಿಲ್ಲ ನನಗೆ. ರೆಸ್ಟೋರೆಂಟಲ್ಲಿದ್ದೇನೆ, ಸೊ ಮಾತಾಡಲಿಕ್ಕೆ ಕೂಡ ಆಗುದಿಲ್ಲ. ಸ್ವಲ್ಪ ಕಸ್ಟಮರ್ ಇದ್ದಾರೆ ಇಲ್ಲಿ, ಸೊ ಹಾಗೆ. ಸೊ ನಾನು ವೆಜ್ ತಗೊಂಡೆ, ವೆಜ್ ಥಾಲಿ. ಅವರು ತಿಂಡಿ ಅಂತ ಇಡ್ಲಿ, ವಡೆ, ಸಾಂಬಾರು. ನಾನೆಂತ ಏನೆಲ್ಲ ಇದೆ ಅಂದರೆ, ಒಂದು ಪಾಯಸ ಇದೆ, ಸೊ ಒಂದು ರಸಮ್ ಇದೆ, ಮತ್ತು ಒಂದು ಸಾಂಬಾರಿದೆ, ಒಂದು ತರಕಾರಿ ಸಾಂಬಾರಿದೆ, ಮತ್ತು ಕರ್ಡ್ ಇದೆ, ಚಪಾತಿ ಇದೆ, ರೈಸ್, ಪಿಕ್ಕಲ್, ಮತ್ತು ಬೀಟ್ರೂಟ್ ಪಲ್ಯ ಇದೆ, ಮತ್ತು ಪಾಪಡ್. ಉಕ್ಕು ನಿಮಯ್ಯಾವಲ್ಲ.
ಓಕೆ.
ಚೋರು
ತಿನ್ನಲ್ಲ.
ಚೋರು ಚೋರು
ಚೋರು.
ಎಲ್ಲ ಮುಗೀತು, ಖಾಲಿ ಮಾಡಿದ್ವಿ. ಸೊ ನನಗೆ ಎಷ್ಟು ಖಾಲಿ ಮಾಡಿದ್ದಾರೆ, ಇದೆಲ್ಲ ಹಾಗೆ ಇದೆ.
ಅದು ಸಾಂಬಾರು.
ಪಚ್ಚಗರಿ ನಲ್ಲ.
ಗೈಸ್, ಹಾಗೆ ಊಟ ಎಲ್ಲ ಮಾಡಿ ಆಯಿತು. ನನ್ನ ಹಸ್ಬೆಂಡ್ ಮಸೀದಿಗೆ ಹೋಗಿದ್ದಾರೆ. ಒನ್ ಓ ಕ್ಲಾಕ್ ಆಯಿತು. ಇವತ್ತು ಫ್ರೈಡೇ ನಾ ಹೇಳಿದ್ದೆ ನಿಮಗೆ, ನಮಾಜ್ ಇದೆ. ಸೊ ಹಾಗೆ ಹೋದರು. ನಾವಿಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಊಟ ಮಾಡಿ ಆದದಷ್ಟೇ ಈಗ ವೆಯ್ಟ್ ಮಾಡ್ತಾಯಿದ್ವಿ. ಟಿ ವಿ ನೋಡ್ತಾ ಇದ್ದಾರೆ. ಇಲ್ಲಿ ಟಿ ವಿ ಹಾಕಿದ್ದಾರೆ, ಟಿ ವಿ ನೋಡ್ತಾ ಇದ್ದಾರೆ. ಅಪ್ಪಯ್. ಹಾಂ, ನಾವು ಊಟ ಮಾಡಿ ಅಲ್ಲಿ ಬೆಳ್ತಂಗಡಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ವೆಜ್ ರೆಸ್ಟೋರೆಂಟಲ್ಲಿ ಊಟ ಮಾಡಿ ಇಲ್ಲಿಗೆ ನಡ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಬೆಳ್ತಂಗಡಿ ತಾಲೂಕು ಆಫೀಸ್ ಇದೆಯಲ್ಲ, ಅಲ್ಲಿಗೆ ನಡ್ಕೊಂಡು ಬರ್ತಾ ಇದ್ದೇವೆ. ಹಸ್ಬೆಂಡ್ ಇನ್ನೂ ಕೂಡ ಬರಲಿಲ್ಲ. ಅವರು ಅದೇ ಮಸೀದಿಗೆ ಹೋದ್ರಲ್ಲ, ಸೊ ಅವರು ಬರಲಿಲ್ಲ. ಹಾಗೆ ಅವರನ್ನು ಕಾದರೆ ಆಗೋದಿಲ್ಲ, ಮಳೆ ಕೂಡ ಬರ್ತಾ ಇದೆ. ಸೊ ಹಾಗೆ ನಾವು ಸೀದಾ ನಡ್ಕೊಂಡೇ ಬಂದ್ವಿ. ಬೇಗ ಬಕ್ಕೊಂಡ ಬೇಗ ಬಕ್ಕ. ಇಲ್ಲಿ ಆಫೀಸಲ್ಲಿ ಎಲ್ಲ ಬಂದು ಕಾಯುವ ಕೆಲಸವೇ ಆಗಲಿಕ್ಕಿಲ್ಲ ನಂಗಂತೂ. ವೆಯ್ಟಿಂಗ್ ಮಾಡೋದಂದರೆ ಅದು ಬೋರಿಂಗ್ ಕೆಲಸ.
ಮತ್ತೆ ಬೇಗ ಆಗ್ತದೆ.
ಹ್ಞೂ
ಮತ್ತೆ ಆಗ್ತದೆ.
ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಆಮೇಲೆ ನನಗೆ ಮಕ್ಕಳಿಗಿಬ್ಬರಿಗೂ ಡ್ರೆಸ್ ಆಗಬೇಕಿತ್ತು ಸ್ವಲ್ಪ ಡೈಲಿ ವೇರ್ಗೆ. ಸೊ ಹಾಗೆಯೇ ನಾವು ಉಜಿರೆಗೆ ಹೋಗ್ತಾ ಇದ್ದೀವಿ. ಉಜಿರೆಯಲ್ಲಿ ಕೆ ಜಿಯಲ್ಲಿ ಸ್ವಲ್ಪ ಬಟ್ಟೆ ಪರ್ಚೇಸ್ ಮಾಡುವಂತ ಅಲ್ಲಿಗೆ ಹೋಗ್ತಾ ಇದ್ದೇನೆ.
ಬೇಗ ಮಂಡವ ತಂದು ಮಂಡಿ ಎಲ್ಲ ಹೌದು. ಸರಿ ಅವಲ್ಲ.
ಹ್ಞೂ
ಮಾಜುಗ ಎಲ್ಲ ಎಲ್ಲಾಗತ್ತೆ. ಪ್ಯಾಂಟ್ಗೆ.
ಬಾ ಬಾ ಪೊಯ್ ಬಾ ಪೊಯ್ ಬಾ ಪರಿಡಾರ್ ಬಾ. ಹ್ಞೂ ಬಾ ಬಾ ಪೊಯ್. ಶಾಪಿಂಗ್ ಆಯಿತು, ಕೆ ಜಿಯಿಂದ ಶಾಪಿಂಗ್. ಏನೆಲ್ಲ ಶಾಪಿಂಗ್ ಮಾಡಿದ್ನಂತ ನಾನು ಮನೆಗೆ ಹೋಗಿ ತೋರಿಸ್ತೇನೆ ನಿಮಗೆ. ಓಕೆ.
ಇದು ಒಟ್ಟಿಗೆ ಬಂದಾರ.
ಸೊ ಗೈಸ್, ಹಾಗೆ ಇವತ್ತು ಡೇ full busy day. ಮನೆಯಿಂದ ಬೆಳ್ತಂಗಡಿಗೆ ಹೋಗಿ, ಉಜಿರೆಗೆ ಹೋಗಿ, ಈಗ ಮಡತ್ಯಾರಿಗೆ ಬಂದಿದ್ದೇವೆ. ಮಡತ್ಯಾರ್ ಕ್ಲಿನಿಕ್ಗೆ ಬಂದಿದ್ದೇವೆ. ಅದೇ ಹಲ್ಲು ತೆಗಿಸ್ಬೇಕಂತ. ಇವತ್ತು ಫುಲ್ಲು ಡೇ ಬ್ಯುಸಿ, ಟೈಮೇ ಇಲ್ಲ. ಸೊ ಇನ್ನು ಅವರೆಲ್ಲ ಬರುವ ಟೈಮ್ ಕೂಡ ಆಯಿತು, ಮೂರು ತ್ರೀ ಓ ಕ್ಲಾಕ್ ಆಯಿತು. ಹಲ್ಲು ತೆಗಿಸಿ ಮತ್ತೆ ಹೋಗುದು. ಬಚ್ಚು ಹೋಯ್ತು. ಒಂದು ರೋಡ್ ಆದರೂ ಕರೆಕ್ಟ್ ಇದೆಯಾ? ಅದೂ ಇಲ್ಲ. ಮದಡ್ಕದಿಂದ ಫುಲ್ಲು ರೋಡ್ ಏನು ಕರೆಕ್ಟ್ ಇಲ್ಲ. ಬಚ್ಚು ಹೋಯ್ತು, ಫುಲ್ ಟಯರ್ಡ್ ಆಗ್ತಿದೆ ಈಗ. ಸೊ ನೋಡುವ, ಇನ್ನು ಕಂಟಿನ್ಯೂ ಮಾಡೋದು ಆದರೆ ಮಾಡ್ತೇನೆ. ಮತ್ತು ಡ್ರೆಸ್ ಎಲ್ಲ ತೆಗೆದಿದ್ದೇನೆ, ಶಾಪಿಂಗ್ ಮಾಡಿದ್ದೇನೆ ಸ್ವಲ್ಪ ಮಕ್ಕಳಿಗೆ. ಅದೆಲ್ಲ ಮನೆಗೆ ಹೋಗಿ ನಾನು ತೋರಿಸ್ತೇನೆ. ಓಕೆ. ಸೊ ಹಾಗೆ ನನ್ನ ಒಂದು ಹಲ್ಲು ಡಮಾರ್ ಹೋಯಿತು. ಒಟ್ಟಿಗೆ ಮೂರು ಹಲ್ಲು ತೆಗೆದಾಯಿತು. ಹಲ್ಲು ತೆಗೆದಾದ್ಮೇಲೆ ಆ್ಯಸ್ ಯೂಶುವಲ್ ಐಸ್ ಕ್ರೀಮ್ ತಿನ್ನಲಿಕ್ಕೆ ಹೇಳ್ತಾರೆ ಡಾಕ್ಟ್ರು. ಸೊ ಹಾಗೆ ಪ್ಲೈನ್ ಐಸ್ ಕ್ರೀಮ್ ಒಂದು ತಿನ್ನುವ ಅಂತ ರೆಸ್ಟೋರೆಂಟ್ಗೆ ಬಂದಿದ್ದೇನೆ. ನಿಮಗೆ ತೋರಿಸ್ತಾ ಇದ್ದೇನೆ ಯಾವುದೆಲ್ಲ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅಂತ. ಟ್ಯಾಬ್ಲೆಟ್ ಇವತ್ತು ಅಷ್ಟು ಕೊಟ್ಟಿರಲಿಲ್ಲ, ಎರಡು ಮಾತ್ರ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಪೇಯ್ನ್ ಟ್ಯಾಬ್ಲೆಟ್ ಮಾತ್ರ ಕೊಟ್ಟಿದ್ದರು, ಬೇರೆ ಯಾವುದು ಕೊಟ್ಟಿರಲಿಲ್ಲ. ಸೊ ನನ್ನ ಹಸ್ಬೆಂಡ್ ಇಲ್ಲಿ ಅವರಿಗೆ ಸಮೋಸ ಮತ್ತು ನನ್ನ ಅಮ್ಮ ಇದು ತಗೊಂಡ್ರು, ಏನು ಬನ್ಸ್ ಬನ್ಸ್ ತಗೊಂಡ್ರು. ನಾನೊಂದು ಸ್ಕೂಪ್ ಐಸ್ ಕ್ರೀಮ್ ತಗೊಂಡೆ. ಅದೇ ತಿನ್ನಲಿಕ್ಕೆ ಆಗೋದಿಲ್ಲ, ಫುಲ್ ಬ್ಲಡ್ ಎಲ್ಲ ಬರ್ತಿರ್ತದೆ ಹಲ್ಲಲ್ಲಿ. ಸೊ ಹಾಗೆ ಅದೇ ತಿನ್ನಲಿಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಹಾಗೆ ಅಲ್ಲಿಂದ ನಾವು ತಿಂದ್ಕೊಂಡೆಲ್ಲ ಮನೆಗೆ ಬಂದ್ವಿ ಆಮೇಲೆ. ಸೊ ಆಮೇಲೆ ನೋಡಿ ಮನೆಗೆ ಬಂದೆ. ಮನೆಗೆ ಬಂದು ರೀಚಾಗಿ ಒಂದು half an hour one hour ಬಿಟ್ಟು ಇಲ್ಲಿ ನೋಡಿ ನಾನು ಮಾಜ್ ಏನು ಮಾಡ್ತಿದ್ದೇನೆ ಅಂತ. ಮಾಜ್ ನಾನು ಫ್ಯಾನ್ ಸ್ವಿಚ್ ಆಫ್ ಮಾಡೋದು, ಅವನು ಹಾಕೋದಂತೆ. ಇದೇ ನಮ್ಮ ಇಬ್ಬರು ಜಗಳ ಆಗ್ತಿತ್ತು. ಸೊ ನೋಡಿ ಸ್ವಲ್ಪ ನಾನು ಸ್ವಲ್ಪ ಕ್ಲಿಪ್ ತಗೊಂಡಿಟ್ಟಿದ್ದೆ, ನೀವು ನಿಮಗೆ ಕೂಡ ಶೇರ್ ಮಾಡಬೇಕಂತ. Hey guys, good afternoon. So ನಿನ್ನೆ full busy day ಅಂತ ನಿಮಗೆ ಹೇಳಿದ್ದೆ. ಸೊ ನಿನ್ನೆ ನಾವು ಒಂದು ಮನೆಗೆ ರೀಚ್ ಆಗುವಾಗನೇ ಒಂದು ಫೋರ್ ತರ್ಟಿ ಆಗಿತ್ತು. ಆಮೇಲೆ ರಿಲಾ ಬಂತು, ಅದು ಇದು ಅಂತ ಕೆಲಸ ಆಯಿತು. ಮತ್ತು ಸ್ವಲ್ಪ ಹೆಡೇಕ್ ಶುರು ಆಯ್ತು ನನಗೆ, ಫುಲ್ ಬ್ಯುಸಿ ಅಲ್ಲ. ಅಮ್ಮನನ್ನು ಕೂಡ ಮನೆಗೆ ಬಿಟ್ಟು ಮತ್ತೆ ನಾವು ಬಂದು ಮತ್ತೆ ಫುಲ್ ಬ್ಯುಸಿ ಆಗಿಬಿಟ್ವಿ. ಸೊ ಹಾಗೆ ನಿಮಗೆ ನಿನ್ನೆ ಹೇಳಿದೆ ನಾನು ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ, ಮನೆಗೆ ಹೋಗಿ ತೋರಿಸ್ತೇನಂತ. ಏನಿಲ್ಲ, ಸ್ವಲ್ಪ ಮಕ್ಕಳಿಗೆ ಬೇಕಾದದ್ದು ಮಾತ್ರ, ಅಂದರೆ ಡೈಲಿ ವೇರ್ಗೆ ಬಟ್ಟೆ ತೆಗಿಬೇಕಿತ್ತು ಅವರಿಗೆ. ಸೊ ಹಾಗೆ ಅವರಿಗೆ ಸ್ವಲ್ಪ ಡೈಲಿ ವೇರ್ ಬಟ್ಟೆ ಎಲ್ಲ ತಗೊಂಡು ಬಂದೆ. ಅದು ಕೆ ಜಿಯಿಂದ ತಂದದ್ದು. ಕೆ ಜಿಯಿಂದ ಅಂದರೆ ಕೆ ಜಿಗೆ ತೌಸಂಡ್ ನೈನ್ ನೈನ ಇರಬೇಕಷ್ಟೇ. ಕರೆಕ್ಟಾಗಿ ನಾನು ನಿನ್ನೆ ನಿನ್ನೆ ಅಂದರೆ ಫಸ್ಟಿಗೆ ಕೆ ಜಿಗೆ ಒಂದು ನೈನ್ ನೈನ್ ಇತ್ತು, ಒನ್ ತೌಸಂಡ್ಗೆ ಒನ್ ರುಪಿ ಕಮ್ಮಿ ಆಗಿತ್ತು. ಈಗ ಜಾಸ್ತಿ ಆಗಿದೆ ಏನಾ, ತೌಸಂಡ್ ತೌಸಂಡ್ ಒನ್ ನೈನ್ ಆಗಿದೆನಾ. ಸೊ ಅದ್ರ ಬಗ್ಗೆ ನನಗೆ ಸರಿಯಾಗಿ ಕ್ಲಾರಿಟಿ ಇಲ್ಲ. ಸೊ ಇಷ್ಟು ಬಟ್ಟೆ ತಗೊಂಡು ಬಂದೆ ಮಕ್ಕಳಿಗೆ ಅಂತ, ಡೈಲಿ ವೇರ್ಗೆ ಅಂತ ಇಷ್ಟು ಬಟ್ಟೆ ತಗೊಂಡು ಬಂದೆ. ಸೊ ಬೇಗ ಬೇಗ ಎಲ್ಲ ತೋರಿಸ್ತಾ ಹೋಗ್ತೇನೆ. ಸೊ ಹಾಗೆ ಸಿಂಪಲ್ ಡೈಲಿ ವೇರ್ಗೆ ಮಕ್ಕಳಿಗೆ ತುಂಬ ಡ್ರೆಸ್ ಬೇಕಾಗ್ತದಲ್ಲ. ಸೊ ಸ್ಕೂಲ್ಗೆ ಹೋಗುವಾಗ, ಮನೆಯಲ್ಲಿರುವಾಗ ಅಂತ ತುಂಬ ಡ್ರೆಸ್ ಬೇಕಾಗ್ತದೆ. ಸೊ ಹಾಗೆ ನಾನು ಸ್ವಲ್ಪ ಡೈಲಿ ವೇರ್ಗೆ ಅಂತ ಪರ್ಚೇಸ್, ಅವಳಿಗೆ ಕ್ವಾಲಿಟಿ ಕೂಡ ಚೆನ್ನಾಗಿ ಬರ್ತದೆ. ಸೊ ಹಾಗೆ ಅಲ್ಲಿಂದ ಸ್ವಲ್ಪ ಡೈಲಿ ಡೈಲಿ ವೇರ್ಗೆ ಅಂತ ಮಕ್ಕಳಿಗೆ ನಾನು ಸ್ವಲ್ಪ ಅಲ್ಲಿಂದನೇ ಸ್ವಲ್ಪ ಜಾಸ್ತಿ ಪರ್ಚೇಸ್ ಮಾಡ್ತೇನೆ. ಅದೇ ಇಷ್ಟಕ್ಕೆ ಎಷ್ಟಾಯ್ತು ಅಂದರೆ ನನಗೆ ತೌಸಂಡ್ ಸೆವೆನ್ ಹಂಡ್ರೆಡ್ ಸಮಥಿಂಗ್ ಬಂತು. ಸೊ ಅಷ್ಟು ಬ ಅಷ್ಟೇ. ಇಷ್ಟೆಲ್ಲ ನಾವು ಈಗ ಬೇರೆ ಅಂಗಡಿಯಲ್ಲೆಲ್ಲ ತೆಗೆಯುವುದಾದರೆ ನಮಗೆ ಒಂದು three to four thousand minimum ಅಂದರೆ ತ್ರೀ ಟು ಫೋರ್ ತೌಸಂಡ್ ಆಗ್ತದೆ. ಸೊ ಹಾಗೆ ನೋಡಿ, ಇದೊಂದು ಇದು ಫಸ್ಟಿಗೆ ನಾನು ರಿಲಂದು ತೋರಿಸ್ತೇನೆ ನಿಮಗೆಲ್ಲ. ಸೊ ಇದೊಂದು ಇದೊಂದು T shirt, blue colour full sleeve T shirt ನೋಡಿ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಬೇಗ ಬೇಗ ತೋರಿಸ್ತಾ ಹೋಗ್ತೇನೆ, ಅಂದರೆ ತುಂಬ ಏನು ಡೈಲಿ ವೇರ್ ಬಟ್ಟೆ ಅಲ್ಲ, ಸೊ ಹಾಗೆ ತುಂಬ ಏನು ಡ್ರ್ಯಾಗ್ ಮಾಡಲಿಕ್ಕಿಲ್ಲ. ಇದೊಂದು ಒಂದು ಟೀ ಶರ್ಟ್, ಮತ್ತು ಇದೊಂದು ಟೀ ಶರ್ಟ್, ಇದೊಂದು ಟೀ ಶರ್ಟ್ ಕಾಟನ್ ಇದು. ಸೊ ಮತ್ತು ನೋಡಿ, ಇದೊಂದು ಬ್ಲ್ಯಾಕ್. ಅವಳು ಮುನ್ ಮುಂಚೆಲ್ಲ ಶಾರ್ಟ್ಸ್ ಹಾಕ್ತಿದ್ಲು, ಈಗ ಶಾರ್ಟ್ಸ್ ಹಾಕಲಿಕ್ಕೆ ಕೇಳೋದಿಲ್ಲ, ಶಾರ್ಟ್ಸ್ ಬೇಡ ಅಂತ. ಸೊ ಹಾಗೆ ಅವಳಿಗೆ ಡೈಲಿ ವೇರ್ ಒಂದು ನೈಟ್ ಪ್ಯಾಂಟ್ಸ್, ನೈಟ್ ಪ್ಯಾಂಟ್ ಮನೆಗೆ ಮನೆಯಲ್ಲಿ ಹಾಕಲಿಕ್ಕೆ ಅಂತ ನೈಟ್ ಪ್ಯಾಂಟ್ ತಗೊಂಡು ಬಂದೆ ಬ್ಲ್ಯಾಕಲ್ಲಿ. ಸೊ ಇದೊಂದು ಇದು ಅಂತ ಫುಲ್ ಲೆಂತ್ ಟೀ ಶರ್ಟ್, ಇದು ನೀ ಲೆಂತ್ ತನಕ ಬರ್ತದೆ. ಇದು ಫುಲ್ ಲೆಂತ್ ಟೀ ಶರ್ಟ್, ಇದು ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಎಷ್ಟು ಮಿಷಿನ್ ವಾಶ್ ಮಾಡಿದ್ರು ಕೂಡ ಏನಾಗೋದಿಲ್ಲ. ನಾನು ಕೈಯಲ್ಲಿ ವಾಶ್ ಮಾಡೋದಿಲ್ಲ, ಜಾಸ್ತಿಯಾಗಿ ಮಿಷಿನ್ ವಾಶೇ ಮಾಡೋದು. ಸೊ ನೋಡಿ, ಇದು ಫುಲ್ ಲೆಂತ್ ಟೀ ಶರ್ಟ್, ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಬರ್ತದೆ. ಮತ್ತು ದೊಡ್ಡವರದ್ದು ಕೂಡ ಇದೆ. ನಾನು ಅಷ್ಟು ನನಗೇನು ಪರ್ಚೇಸ್ ಮಾಡಲಿಲ್ಲ ಇಲ್ಲಿಯ ಇಲ್ಲಿಯ ತನಕ, ಅಲ್ಲಿ ಏನು ನನಗೆ ಪರ್ಚೇಸ್ ಮಾಡಲಿಲ್ಲ ನಾನು. ಸೊ ಹಾಗೆ ನನಗೆ ಅಷ್ಟು ಗೊತ್ತಿಲ್ಲ. ಇದು ನಾನು ಮಕ್ಕಳಿಗೇನೆ ಜಾಸ್ತಿ ಅಲ್ಲಿ ಹೋದರೆ ಜಾಸ್ತಿ ಮಕ್ಕಳಿಗೇನೆ ಪರ್ಚೇಸ್ ಮಾಡ್ಕೊಂಡು ಬರ್ತೇನೆ. ಸೊ ಹಾಗೆ ನೋಡಿ, ಇದೊಂದು ಫುಲ್ ಲೆಂತ್ ಟೀ ಶರ್ಟ್, ಮತ್ತು ಇದು ಕೂಡ ಒಂದು ಫುಲ್ ಲೆಂತ್ ಟೀ ಶರ್ಟ್.
ಬೇಗ ಬೇಗ ತೋರಿಸ್ತೇನೆ, ಅಂದರೆ ಡೈಲಿ ವೇರಲ್ಲ, ತುಂಬ ಏನು ಇದು ಮಾಡಲಿಕ್ಕಿಲ್ಲ. ಇದೊಂದು ಜೀನ್ಸಿಗೆಲ್ಲ ಹಾಕಲಿಕ್ಕೆ ಆಗ್ತದೆ ಅಂತ white T shirt, white T shirt ಚೆನ್ನಾಗಿದೆ ಮಾತ್ರ, ಚೆನ್ನಾಗಿ ಕ್ವಾಲಿಟಿ ಕೂಡ ಇದೆ. ಇಷ್ಟೆಲ್ಲ ಬೇರೆ ಅಂಗಡಿಯಲ್ಲಿ ನಾವು ತೆಗೆಯೋದಾದರೆ ಒಳ್ಳೆ ಕ್ವಾಲಿಟಿ ಕೂಡ ಇದೆ, ಚೆನ್ನಾಗಿ ಕೂಡ ಇದೆ. ಅಂಗಡಿಯಲ್ಲೆಲ್ಲ ತೆಗೆಯೋದಾದರೆ three three to four thousand ಕೊಡಬೇಕೆ ನಾವು, ಇಷ್ಟು ಬಟ್ಟೆ ಕೂಡ ಸಿಗೋದಿಲ್ಲ. ಸೊ ಹಾಗೆ ಮತ್ತು ಇದೊಂದು ನೋಡಿ, ಇದೊಂದು ಬ್ಲೂ, ಇದು ಕೂಡ ಹಾಗೆ, ಇದು ಜೀನ್ಸಿಗೆಲ್ಲ ಹಾಕಲಿಕ್ಕೆ ಆಗ್ತದೆ. ಇದು ಡೈಲಿ ವೇರ್ಗೆಲ್ಲ ಹಾಕ್ ಬೇಕಾಗಿಲ್ಲ, ಇದು ಸ್ವಲ್ಪ ಜಾಸ್ತಿ ಆಗ್ತದೆ. ಸೊ ಹಾಗೆ ಇದು ಜೀನ್ಸಿಗೆಲ್ಲ ಹಾಕ್ಬೋದು ಸ್ಕೂಲ್ಗೆಲ್ಲ ಹೋಗುವಾಗ. ಸೊ ಇದೊಂದು ಅಂದರೆ ಅವಳಿಗೆ ಅವಳ ಬಟ್ಟೆ ಬೇಗ ಹಾಳಾಗೋದು, ಅವಳು ಆಟ ಆಡ್ತಾಳಲ್ಲ, ಅಂದರೆ ಇದ್ದ ಪೆನ್ನಲ್ಲೆಲ್ಲ ಗೀಚು ಹಾಕ್ಕೊಂಡು ಮಣ್ಣಲ್ಲಿ ಆಟ ಆಡಿಕೊಂಡು, ಅಂದರೆ ಅವಳ ಬಟ್ಟೆ ಬಟ್ಟೆ ಬೇಗ ಹಾಳಾಗ್ತದೆ. ಮಾಸ್ಗಿಂತ ಅವಳ ಬಟ್ಟೆನೇ ಬೇಗ ಹಾಳಾಗೋದು. ಸೊ ಹಾಗೆ ಅವಳಿಗೆ ಬೇಗ ನಾನು ಜಾಸ್ತಿನೇ ಅವಳಿಗೆ ಸ್ವಲ್ಪ ಜಾಸ್ತಿ ಪರ್ಚೇಸ್ ಮಾಡಿದ್ದೇನೆ. ಮತ್ತು ಇದೊಂದು ಮಕ್ಕಳಿಗೆ ಮಾತ್ರ ಎಷ್ಟು ಬಟ್ಟೆ ಇದ್ದರೂ ಕೂಡ ಸಾಕಾಗೋದಿಲ್ಲ ಅಲ್ವಾ. ಮತ್ತು ಇದೊಂದು night ಸು ನೈಟ್ ಟ್ರ್ಯಾಕ್ ಪ್ಯಾಂಟ್, ಇದು ನೈಟ್ ಪ್ಯಾಂಟು ಟ್ರ್ಯಾಕ್ ಪ್ಯಾಂಟು ಏನೋ ಒಂದು. ಮತ್ತು ಇದೊಂದು ರೆಡ್ ಕಲರಲ್ಲಿ. ಸೊ ಇಷ್ಟು ಅಷ್ಟು ರಿಲನಿಗೆ. ಮತ್ತು ಮಾಸ್ಗೆ ಏನೆಲ್ಲ ತೆಗೆದೆ ಅಂತ ತೋರಿಸ್ತೇನೆ. ಮಾಸ್ಗೆ ನೋಡಿ, ಎರಡು ಒಂದು ಎರಡು ಮೂರು ಶಾರ್ಟ್ಸ್, ಮೂರು ಶಾರ್ಟ್ಸ್. ಹೀಗೆ ಇದು ಸ್ವಲ್ಪ ಹೊರಗಡೆ ಎಲ್ಲ ಹೋಗುವಾಗ ಹೀಗೆ ನಾವು ಏನಾದರೂ ಏನಾದರೂ ಹೊರಗಡೆ ಎಲ್ಲ ಹೋಗ್ತಾ ಇರ್ತೇವಲ್ಲ, ಸೊ ಹಾಗೆ ಬೇಕಾಗ್ತದೆ ಅಂತ. ಚೆನ್ನಾಗಿದೆ, ಕ್ವಾಲಿಟಿ ಕೂಡ ನೋಡಿ ಚೆನ್ನಾಗಿದೆ. ಸೊ ಸ್ವಲ್ಪ ಶಾರ್ಟ್ಸ್ ತಗೊಂಡೆ ಮಾಸಿಗೆ. ಮತ್ತು ಇದೊಂದು, ಇದು ಮನೆಯಲ್ಲಿ ಹಾಕಲಿಕ್ಕೆ ಶಾರ್ಟ್ಸ್ ಮಾಸ್ಗೆನೆ ಇದು ನೋಡಿ. ಒಂದು ಟೀ ಶರ್ಟ್, ಒಂದಲ್ಲ T shirt one two three four four T shirt ಇದೆ ಮಾಸ್ಗೆ. ಇಷ್ಟೆಲ್ಲ ನಿಜವಾಗ್ಲೂ ಹೊರಗಡೆ ತೆಗೆದಾದರೆ ಜಾಸ್ತಿ ಆಗ್ತದೆ ನೋಡಿ. ಇದೊಂದು, ಇದು off white T shirt, off white T shirt ಇದೊಂದು, ಇದೊಂದು, ಇದೊಂದು. ಸೊ ಇಷ್ಟೇ, ಇಷ್ಟು ನಾನು ನಿನ್ನೆ ಮಕ್ಕಳಿಗೆ ಅಂತ ಡ್ರೆಸ್ ಪರ್ಚೇಸ್ ಮಾಡಿದ್ದು. ಸೊ ಅದೇ ನಾನು ಮಕ್ಕಳಿಗೆ ಡೈಲಿ ವೇರಿಗೆ ಅಂತೆಲ್ಲ ಪರ್ಚೇಸ್ ಮಾಡೋದಾದ್ರೆ ಸ್ವಲ್ಪ ಅಲ್ಲಿಯೇ ಹೋಗಿ ಪರ್ಚೇಸ್ ಮಾಡ್ತೇನೆ. ಸ್ವಲ್ಪ ಕಡಿಮೆ ಬೆಲೆಗೆ ಸು ಕೂಡ ಸಿಗ್ತದೆ, ಒಳ್ಳೆ ಕ್ವಾಲಿಟಿ ಕೂಡ ಸಿಗ್ತದೆ. ಇದು ಒಳ್ಳೆಯದಿದೆ. ನಾವು ಮತ್ತೆ ಅಲ್ಲಿ ತೆಗೆಯುವಾಗ ಸ್ವಲ್ಪ ನಾವು ಚ ನೋಡಿ ಚಾಯ್ಸ್ ಮಾಡಿ ತೆಗಿಬೇಕು, ಸ್ವಲ್ಪ ಹುಡುಕಿ ಎಲ್ಲ ಚಾಯ್ಸ್ ಮಾಡಿ ತೆಗಿಬೇಕು. ಸೊ ಹಾಗೆ ನಾನು ಹೇಳಿದೆ ಅಲ್ಲ, ಮನೆಗೆ ಹೋಗಿ ತೋರಿಸ್ತೇನೆ ಏನೆಲ್ಲ ಪರ್ಚೇಸ್ ಮಾಡಿದ್ದೇನೆ ಅಂತ. ಅದಕ್ಕೆ ನಾನು ನಿಮಗೆ ತೋರಿಸುವ ಏನೆಲ್ಲ ಪರ್ಚೇಸ್ ಮಾಡಿದ್ದೇನೆ ಅಂತ ತೋರಿಸಿದೆ. ಮತ್ತು ತುಂಬ ಏನಿಲ್ಲ, ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಎಲ್ಲರಿಗೂ ಶೇರ್ ಮಾಡಿ.
ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ ಓಕೆ ಗೈಸ್, ಇಷ್ಟೇ ಇವತ್ತಿನ vlog. Thank you for watching. Bye.